Siddaramaiah ಸರ್ಕಾರದ ವಿರುದ್ಧ ಸಿಡಿದೆದ್ದ ನಾಯಕ ಸಮುದಾಯ. ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಕೆಂಡ, ನೇರ ನುಡಿಗೆ ಇದೇನ ನ್ಯಾಯ? ಸಂಪುಟದಿಂದ ಕೆ.ಎನ್ ರಾಜಣ್ಣ ವಜಾ, ನಾಯಕ ಸಮುದಾಯಕ್ಕೆ ಅನ್ಯಾಯ. ಎಸ್, ಸಚಿವ ಸಂಪುಟದಿಂದ ನೇರ ನುಡಿಗೆ ಹೆಸರಾಗಿರುವ ಸಿದ್ದರಾಮಯ್ಯ ಪರಮಾಪ್ತ, ಕೆಪಿಸಿಸಿ ಅಧ್ಯಕ್ಷ ಗಾದೆ ಮೇಲೆ ಕಣ್ಣಿಟ್ಟಿದ್ದ ಕೆ.ಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ವಜಾ ಮಾಡುತ್ತಿದ್ದಂತೆ ನಾಯಕ ಸಮುದಾಯ ಸಿಡಿದೆದ್ದಿದೆ. ಅದರಲ್ಲೂ HD ಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ HD ಕೋಟೆ ಹಾಗೂ ಸರಗೂರು ತಾಲೂಕಿನ ನಾಯಕ ಸಮುದಾಯ ನಿಗಿ ನಿಗಿ ಕೆಂಡ ಕಾರುತ್ತಿದೆ. ಇದ್ದ ಮೂವರಲ್ಲಿ ಇಬ್ಬರನ್ನು ಸಂಪುಟದಿಂದ ತೆಗೆದು ಹಾಕಿರುವುದು ನಾಯಕ ಸಮುದಾಯ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಅದರಲ್ಲೂ ನಾಯಕ ಸಮುದಾಯದ ಮಾಸ್ ಲೀಡರ್ ಕೆ.ಎನ್ ರಾಜಣ್ಣ ಅವರನ್ನು ಏಕಾಏಕಿ ಹೈಕಮಾಂಡ್ ಆದೇಶ ಮೇರೆಗೆ ಸಿದ್ದರಾಮಯ್ಯ ವಜಾ ಮಾಡಿರೋದು ಕೋಪ ನೆತ್ತಿಗೇರುವಂತೆ ಮಾಡಿದೆ. ಕೆ.ಎನ್ ರಾಜಣ್ಣ ವಜಾ ಹಿಂದಿದೆಯಾ ಕಾಣದ ಕೈಗಳ ಷಡ್ಯಂತ್ರ? ಜನಪ್ರಿಯತೆ ಸಹಿಸಲಾರದೆ ಕೆ.ಎನ್ ರಾಜಣ್ಣ ವಿರುದ್ಧ ಕುತಂತ್ರ. ಜಿನ್ನಹಳ್ಳಿ ರಾಜನಾಯಕ ಮಾತಿನ ಹಿಂದಿದೆಯ ಒಳ ಅರ್ಥ? ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯ ಅವರ ಬಾಯಿಯಾಗಿದ್ದ, ಅಂದರೆ ಸಿದ್ದರಾಮಯ್ಯ ಹೇಳಿಕೆಯನ್ನು ತನ್ಮೂಲಕ ಹೇಳುತ್ತಿದ್ದ ಕೆ.ಎನ್ ರಾಜಣ್ಣ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಡೇರ್ ಅಂಡ್ ಡೈನಮಿಕ್ ಪರ್ಸನ್. ಇದ್ದನ್ನು ಇದ್ದಂಗೆ ಹೇಳಿ ಸ್ವಪಕ್ಷದವರ ಕೆಂಗಣ್ಣಿಗೆ ಗುರಿಯಾಗುತ್ತಿದ್ದ ಕೆ.ಎನ್ ರಾಜಣ್ಣ ಅವರನ್ನು ರಾಹುಲ್ ಗಾಂಧಿ ರಾಜ್ಯಕ್ಕೆ ಬಂದು ವಾಪಸ್ ಹೋಗುತ್ತಿದ್ದಂತೆ ಸಂಪುಟದಿಂದ ವಜಾ ಮಾಡಿರೋದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕೆ.ಎನ್ ರಾಜಣ್ಣ ಅವರ ಜನಪ್ರಿಯತೆ ಸಹಿಸದೆ ಯಾರೋ ರಾಹುಲ್ ಗಾಂಧಿಗೆ ಚಾಡಿ ಹೇಳಿ ಮಾಡಿಸಿದ್ದಾರೆ ಎಂಬ ಗುಸುಗುಸು ಶುರುವಾಗಿದೆ. ಕೆಲವರ ಷಡ್ಯಂತ್ರದಿಂದಲೇ ಕೆ.ಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ವಜಾ ಮಾಡಲಾಗಿದೆ ಎಂದು ಎಸ್ ಚಿಕ್ಕಮಾದು ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷ ಜಿನ್ನಹಳ್ಳಿ ರಾಜನಾಯಕ ಗಂಭೀರ ಆರೋಪ ಮಾಡಿದರು. HD ಕೋಟೆ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿನ್ನಹಳ್ಳಿ ರಾಜನಾಯಕ, ಕೆ.ಎನ್ ರಾಜಣ್ಣ ವಜಾ ಹಿಂದೆ ಪಕ್ಷದ ಕೆಲವರ ಕುತಂತ್ರ ಷಡ್ಯಂತ್ರ ಇದೆ ಎಂದು ನೇರ ನೇರ ಆರೋಪ ಮಾಡಿದರು.
ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಚಿವರ ಮೇಲೆ ಸಹಿಸಲಾಗದಂಥ ಕೆಲವರು ಕುತಂತ್ರ, ಕುಮ್ಮಕ್ಕು ಮತ್ತು ಷಡ್ಯಂತ್ರದಿಂದ ಅವರ ಜನಪ್ರಿಯತೆಯನ್ನು ಸಹಿಸಲಾಗದಂಥ ಪಕ್ಷದ ಕೆಲವರು ಇವ್ರ ಮೇಲೆ ಇಲ್ಲದ ಆಪಾದನೆಯನ್ನು ಮಾಡಿ, ಷಡ್ಯಂತ್ರ ಮಾಡಿ, ಅವ್ರಿಗೆ ಇಕ್ಕಟ್ಟಿಗೆ ಸಿಲುಕಿಸಿ ಅವ್ರನ್ನ ಸಂಪುಟದಿಂದ ತೆಗೆದಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಬಹಳ ನೋವನ್ನುಂಟು ಮಾಡ್ತಾ ಇದೆ ಈ ಸಮಾಜ. ಆದ್ರಿಂದ ಸರ್ಕಾರ ಕೂಡಲೇ ಇದನ್ನ ಪರಿಶೀಲನೆ ಮಾಡಬೇಕು. ಏನೋ ಏಕಾಏಕಿ ರಾಜಣ್ಣ ಅವ್ರನ್ನ ಯಾವುದೇ ನೋಟಿಸ್ ಇಲ್ದಾನೆ, ಅವ್ರನ್ನ ಕಾರಣ ಕೇಳ್ದಾನೆ ಏಕಾಏಕಿ ನೀವು ತೆಗೆದಾಕಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಯಾಕಂದ್ರೆ ತಪ್ಪು ಮಾಡೋದು ಪ್ರತಿಯೊಬ್ಬರ ಒಂದು ಗುಣ. ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ವರಿಷ್ಠರೇ ಆಗಲಿ ಪಕ್ಷ ಆಗಲಿ ಅದನ್ನ ಕಾರಣ ಕೇಳಿ ಸರಿಯಾದ ರೀತಿ ನಡ್ಕೊಂಡು ಹೋಗೋದಕ್ಕಂತ ಎಚ್ಚರಿಕೆಯನ್ನು ನೀಡ್ಬೋದಾಗಿತ್ತು. ಆದ್ರೆ ಈ ಒಂದು ರಾಜ್ಯದಲ್ಲಿ 60-70 ಲಕ್ಷ ಜನಸಂಖ್ಯೆ ಉಳ್ಳ, ಇದರಲ್ಲಿ 4ನೇ ಸ್ಥಾನದಲ್ಲಿರ್ತಕ್ಕಂಥ ಜನಸಂಖ್ಯೆ ಉಳ್ಳ ಈ ಒಂದು ಸಮಾಜಕ್ಕೆ ಬಹಳ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡಿದ್ರಿ. ಇದನ್ನ ಪರಿಶೀಲನೆ ಮಾಡಿ ಈ ಒಂದು ಪರಿಶೀಲನೆ ಮಾಡಿ ಅದನ್ನ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ತಾವುಗಳು ಸರ್ಕಾರ ಮಾಡಬೇಕು. ಜೊತೆಗೆ ಈ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಏಕೈಕ ಶಾಸಕರು, ಹೆಗ್ಗಡದೇವನಕೋಟೆ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದು ಅವರು ಜನಪ್ರಿಯತೆ, ಒಳ್ಳೆ ಜನ ಮನ್ನಣೆ ಗಳಿಸಿರ್ತಕ್ಕಂಥವ್ರು, ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿರ್ತಕ್ಕಂಥವ್ರು ಅನಿಲ್ ಚಿಕ್ಕಮಾದು ಅವರು. ಅವರು ಕೂಡ ನಾವು ಈ ಸಮಾಜ ಅವ್ರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಕೆ.ಎನ್ ರಾಜಣ್ಣ ವಜಾ ನಾಯಕ ಸಮುದಾಯಕ್ಕೆ ಅವಮಾನ. ಮಾಸ್ ಲೀಡರ್ಗೆ ಮತ್ತೆ ಕೊಡಲೇಬೇಕು ಸಚಿವ ಸ್ಥಾನ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ತೀರ್ಮಾನ. ಇದು ಸರಗೂರು ಹಾಗೂ HD ಕೋಟೆ ತಾಲೂಕಿನ ನಾಯಕ ಸಮುದಾಯ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಿರುವ ಖಡಕ್ ಎಚ್ಚರಿಕೆ. ಕೆ.ಎನ್ ರಾಜಣ್ಣ ಅವರನ್ನು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಮುಂದಿನ ಹೋರಾಟಕ್ಕೆ ತೀರ್ಮಾನ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಮೈಸೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ಕ್ಯಾತ್ನಳ್ಳಿ ನಾಗರಾಜ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಸಹಕಾರ ಸಚಿವರಾಗಿದ್ದಂತಹ, ಜೊತೆಗೆ ನಾಯಕ ಸಮಾಜದ ಮಾಸ್ ಲೀಡರ್ ಕೆ.ಎನ್. ರಾಜಣ್ಣನವರನ್ನ ಏಕಾಏಕಿ ವಜಾಗೊಳಿಸಲಾಗಿದೆ. ಇದು ಕರ್ನಾಟಕದ ನಾಯಕ ಸಮಾಜಕ್ಕೆ ಅವಮಾನ ಮಾಡಿದಂತಾಗಿದೆ. ಹಾಗಾಗಿ ಈ ವಜಾ ಮಾಡಿರ್ತಕ್ಕಂಥದ್ದನ್ನ ನಾಯಕ ಸಮಾಜದವರು ನಾವು ಖಂಡಿಸ್ತಾ ಇದ್ದೀವಿ. ಏಕೆ ಅಂತಂದ್ರೆ ಕರ್ನಾಟಕದಲ್ಲಿ 136 ಶಾಸಕರು ಆಯ್ಕೆ ಆಗಬೇಕು ಅಂತಂದ್ರೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರ ಕೊಡುಗೆ ಇದೆ, ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಕಾಂಗ್ರೆಸ್ನ ಹೈಕಮಾಂಡು ಏಕಾಏಕಿ ವಜಾ ಮಾಡಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಕೂಡ ನಮ್ಮ ನಾಯಕ ಸಮಾಜಕ್ಕೆ ನೋವಿನ ಸಂಗತಿಯಾಗಿದೆ.
ಶಾಸಕ ಅನಿಲ್ ಚಿಕ್ಕಮಾದುಗೂ ಸಚಿವ ಸ್ಥಾನ ನೀಡಲೇಬೇಕು. ನಾಯಕ ಸಮಾಜ ಅಭಿವೃದ್ಧಿ ಆಗಬೇಕು ಅಂದರೆ ಮಂತ್ರಿ ಪಟ್ಟ ಕೊಡಲೇಬೇಕು. ಇನ್ನು ಇದೇ ವೇಳೆ ನಾಯಕ ಸಮುದಾಯದ ನಾಯಕರು ಮತ್ತೊಂದು ಬೇಡಿಕೆಯನ್ನು ಸಿದ್ದರಾಮಯ್ಯ ಮುಂದಿಟ್ಟಿದ್ದಾರೆ. HD ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸತತ ಎರಡನೇ ಬಾರಿ ಗೆದ್ದಿರುವ ಶಾಸಕ ಅನಿಲ್ ಚಿಕ್ಕಮಾದುಗೂ ಸಚಿವ ಸ್ಥಾನ ನೀಡಬೇಕು ಅಂತ ಒತ್ತಾಯಿಸಿದರು. ಅದಕ್ಕೆ ಕಾರಣವನ್ನು ಕೂಡ ಬಿಚ್ಚಿಟ್ಟರು.
ಆದ್ರೆ ನಮ್ಮ ರಾಜಕೀಯವಾಗಿ ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಅನಿಲ್ ಚಿಕ್ಕಮಾದು ಅವ್ರಿಗೆ ನೀವು ಸಚಿವ ಸ್ಥಾನವನ್ನ ಕೊಡ್ಲೇಬೇಕು. ಯಾಕೆ ಅಂತಂದ್ರೆ ಈಗಾಗಲೇ ನಾಗೇಂದ್ರ ಅವ್ರನ್ನ ಕೈ ಬಿಟ್ಬಿಟ್ಟಿದ್ದೀರಿ, ರಾಜಣ್ಣ ಅವ್ರನ್ನೂ ಕೈ ಬಿಟ್ಬಿಟ್ಟಿದ್ದೀರಿ. ನಮ್ಮ ಸಮಾಜದಿಂದ ಇರ್ತಕ್ಕಂಥವ್ರು ಇವ್ರೊಬ್ರೆ. ನಮ್ಗೆ 100ಕ್ಕೆ 3% ಇದೆ, 3 ಸಚಿವರನ್ನ ಕೊಡ್ಲೇಬೇಕು. ಹಾಗಾಗಿ ಒಳ್ಳೆ ಉತ್ತಮವಾದಂತಹ ಕೆಲಸವನ್ನ ಶಾಸಕ ಅನಿಲ್ ಚಿಕ್ಕಮಾದು ಅವರು ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಎರಡನೇ ಬಾರಿ ಗೆದ್ದಿದ್ದಾರೆ. ಅವ್ರ ತಂದೆನೂ ಕೂಡ ಉತ್ತಮವಾದಂತಹ ಆಡಳಿತವನ್ನು ಮಾಡಿರ್ತಕ್ಕಂಥವ್ರು. ನಾನು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು DK Shivakumar ಅವ್ರಿಗೆ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ನ ಹೈಕಮಾಂಡ್ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ, ಸಚಿವ ಸ್ಥಾನವನ್ನ ಕೊಟ್ಟು ಈ ಜನಾಂಗ ಅಭಿವೃದ್ಧಿಯಾಗಿ ಆ ದಿಕ್ಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಮಾಜದವರು ಹೆಚ್ಚು ಬೆಂಬಲಿಸಬೇಕು ಅಂತಂದ್ರೆ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ಸಚಿವ ಸ್ಥಾನವನ್ನ ಕೊಡಿ ಅಂತ ನಾನು ಒತ್ತಾಯವನ್ನು ಮಾಡ್ತೇನೆ.
ಸರ್, ಒಂದ್ ಕಡೆ ಅಂತೀರಾ
ಮತ್ತೆ ಇವ್ರಿಗೆ ಕೆ.ಎನ್. ರಾಜಣ್ಣವ್ರಿಗೆ ಸಂಪುಟದ ದರ್ಜೆಯಲ್ಲಿ ಸ್ಥಾನಮಾನ ಕೊಡಿ ಅಂತಾರೆ, ಮತ್ತೊಂದು ಕಡೆ ಅನಿಲ್ ಚಿಕ್ಕಮಾದುಗೂ ಕೊಡಿ ಅಂತಾರೆ. ಯಾವ ರೀತಿ ಸರ್ ಇದು ದ್ವಂದ್ವ ಹೇಳಿಕೆ ಆಗ್ಲಿಲ್ವಾ ಇದು?
100ರಲ್ಲಿ 3% ನಮ್ಗೆ ಮೀಸಲಾತಿ ಇದೆ. ಈಗ ಸಮಾಜ ಅಭಿವೃದ್ಧಿ ಆಗಬೇಕು ಅಂತ ಅಂದ್ರೆ ರಾಜಕೀಯ ಸ್ಥಾನಮಾನಗಳು ಬಹಳ ಮುಖ್ಯ.
ನಾಯಕ ಸಮುದಾಯ ಬಿಜೆಪಿಗೆ ಕೈಕೊಟ್ಟಿದ್ದಕ್ಕೆ ಗೊತ್ತಾ? ಕಾಂಗ್ರೆಸ್ನಲ್ಲೂ ಕಡೆಗಣಿಸಿದರೆ ತಕ್ಕ ಪಾಠ ಶತಸಿದ್ಧ. ಇನ್ನು ಇದೇ ವೇಳೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾಯಕ ಸಮುದಾಯ ಬಿಜೆಪಿಗೆ ಕೈಕೊಟ್ಟಿದ್ದೇಕೆ ಎಂಬುದನ್ನು ಕೂಡ ಕ್ಯಾತ್ನಳ್ಳಿ ನಾಗರಾಜ್ ತೆರೆದಿಟ್ಟರು.
ಕಳೆದ ಬಾರಿ ಬಿಜೆಪಿ ಪಕ್ಷದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಶ್ರೀರಾಮುಲು ಅವರನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ನಮ್ಮ ಸಮಾಜದ ಓಟುಗಳನ್ನೆಲ್ಲವೂ ಕೂಡ ಬಿಜೆಪಿ ಪಕ್ಷದವ್ರು ಹಾಕ್ಸ್ಕೊಂಡ್ರು. ಆದ್ರೆ ಶ್ರೀರಾಮುಲು ಅವರಿಗೆ ಉಪಮುಖ್ಯಮಂತ್ರಿ ಮಾಡ್ಲಿಲ್ಲ. ಸಮಾಜಕ್ಕೆ ಅರ್ಥ ಆಯ್ತು. ಆಗ ಸಮಾಜ ಬಿಜೆಪಿ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತು. ಹಾಗಾಗಿ ನಮ್ಮ ಸಮಾಜ 60ರಿಂದ 70% ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಕ್ಕಂಥದ್ದು. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ 15 ಶಾಸಕರಿದ್ದಾರೆ, 3 ಸಂಸದರಿದ್ದಾರೆ, ಒಂದು ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಹಾಗಾಗಿ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಹಾಗೂ DK Shivakumar ಸಾಹೇಬ್ರು ಇದ್ರ ಬಗ್ಗೆ ಏನು ಪ್ರತಿಭಟನೆಗಳು ನಡೀತಾ ಇದೆ ಈ ಸಮಾಜದ ಬಗ್ಗೆ, ಹೈಕಮಾಂಡ್ಗೆ ಪುನರ್ ಪರಿವರ್ತನೆ ಮಾಡೋದಕ್ಕೋಸ್ಕರ ಮತ್ತೆ ಸಚಿವ ಸಂಪುಟದಲ್ಲಿ ರಾಜಣ್ಣನವರನ್ನ ತೆಗೆದುಕೊಳ್ಳೋಕ್ಕೋಸ್ಕರ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೋಳ್ಗಲ ಮಹೇಶ್ ನಾಯಕ, ಕೋಟೆ ಕೃಷ್ಣ, ದಾಸನಾಯಕ, ಚಿಕ್ಕನಾಯಕ, ನಾಗರಾಜ್, ಕುಮಾರನಾಯಕ, ವೆಂಕಟಾಚಲ, ಜೈರಾಮ್, ಬಸಪ್ಪ, ಉಮೇಶ್, ಜವರನಾಯಕ, ಸಣ್ಣಸ್ವಾಮಿ ನಾಯಕ, ಮಹೇಶ್, ದೇವನಾಯಕ ಸೇರಿದಂತೆ ಎಸ್ ಚಿಕ್ಕಮಾದು ಅಭಿಮಾನಿ ಬಳಗದ ಸದಸ್ಯರು, ನಾಯಕ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಒಟ್ಟಲ್ಲಿ ಶೀಘ್ರದಲ್ಲಿ ಸಂಪುಟ ಪುನರಚನೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಎಂಬ ಕೂಗು ಕೇವಲ ನಾಯಕ ಸಮುದಾಯ ಮಾತ್ರವಲ್ಲದೆ ಇತರ ಸಮುದಾಯದಲ್ಲೂ ಕೇಳಿ ಬರುತ್ತಿರೋದು ನಿಜ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.